ಮುಂದೆ ಇರುವಂಥ ಗೇಟು ಇಲ್ಲಿ ಇಲ್ಲಿ ಹೆಂಗಿದೆ, ಎಲ್ಲ ಎಲ್ಲ ಗಲೀಜು, ಯಾವುದೇ ನೀಟ್ನೆಸ್ ಇಲ್ಲ, ಏನಿಲ್ಲ ಇಲ್ಲಿ. ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲೆಲ್ಲ ಹಾಕಿದ್ದಾರೆ. ಇದು ಪದ್ಮಾ ಚಾಯ್ಸ್ ವಿಸ್ಕಿ ಪ್ಯಾಕೆಟ್ ಕುಡಿದಿಲ್ಲ, ಹಾಕಿದ್ದಾರೆ. ಮಧ್ಯಾಹ್ನ ಮದ್ಯಪಾನ ಮಾಡಿರುವಂಥ ನೋಡಿ ಇಲ್ಲಿ. ಈ ಸ್ಥಳ ಬಂದ್ಬಿಟ್ಟು ವಾಯುವಿಹಾರ ಮಾಡಿ ಎಲ್ಲ ಮಾಡಿದ್ಮೇಲೆ ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ವಿಶ್ರಾಂತಿ ಗಿಡಗಳು, ಕಾಂಗ್ರೆಸ್ ಗಿಡಗಳು ಎಲ್ಲಂದ್ರಲ್ಲಿ ಬೆಳೆದಿರ್ತದೆ. ಇದು ಕ್ಲೀನ್ನೆಸ್ ಇಲ್ಲ.
ಹಾಂ, ನಮಸ್ತೆ.
ತಮ್ಮ ಹೆಸರು ಸರ್?
ಜಯಶಂಕರ್ ಅಂತ.
ಇಲ್ಲಿ ನೀವು ಯಾವಾಗ ಅಂತ?
ನಾನು ಸುಮಾರು ಒಂದು 4 ತಿಂಗಳಿಂದ ವಾಕ್ ಮಾಡ್ತಾ ಇದ್ದೆ.
ನಾ ಕೇಳ್ತಾ ಇದ್ದೀವಿ, ಈ ಪಾರ್ಕ್ ಏನು ಅಭಿವೃದ್ಧಿ ಆಗಿಲ್ಲ ಅಂತ ಕೇಳ್ತಾ ಅಂತ.
ಇಲ್ಲ, ಅಭಿವೃದ್ಧಿ ಆಗಿಲ್ಲ.
ಕೇಳ್ತಿದ್ದೆ.
ಇಲ್ಲಿ ಮುಳುಬಾಗಲ್ಗೆ ಬಂದ ತಕ್ಷಣ ಮುಳುಬಾಗಲು ಸ್ವಾಗತ ಕೂಡ ಈ ಸೋಮೇಶ್ವರ ಕೆರೆ ಅಂಗಳದಲ್ಲಿರ್ತಕ್ಕಂಥ ಈ ಪಾರ್ಕಲ್ಲಿ ಈ ವಾಕಿಂಗ್ ಇದಿದೆಯಲ್ಲ, ವಾಕಿಂಗ್ ಇದು ಈ ಸಿಮೆಂಟ್ ಹಾಕಿದ್ದಾರಲ್ಲ, ಈ ಟ್ರ್ಯಾಕಲ್ಲಿ ಈ ಸಿಮೆಂಟ್ ಇಟ್ಟಿಗೆಗಳು ಹೆಚ್ಚು ಕಮ್ಮಿ ಇದೆ ಒಂದರ ಕಾರಣ. ಎರಡನೇದು ಬಂದು ಸಾಯಂಕಾಲ 6, 6:15 ಆದರೆ ಲೈಟ್ಗಳು ಒಂದು ಎರಡು ಮೂರು ಲೈಟ್ಗಳು ಕಮ್ಮಿ ಹಾಕಿದ್ದಾರೆ, ಪೋಲ್ಸ್.
ಎರಡೇ ಹಾಕಿರೋದು.
ಆಯಿತಾ? ಆ ಲೈಟ್ಗಳು ಇರೋ ನಾಲ್ಕೈದು ಲೈಟಲ್ಲಿ ಒಂದು ಎರಡು ಮೂರು ಅಂಟ್ತಾ ಇಲ್ಲ.
ಇಲ್ಲಿ ತಿರುಗಿ ಇದಕ್ಕೆ ಸಂಬಂಧಪಟ್ಟಿರೋರು ಯಾವುದೋ ಒಬ್ಬ ಹುಡುಗ ಇರ್ತಾನೆ, ಅವನು ಈ ಟ್ರ್ಯಾಕಲ್ಲಿ ಅಲ್ಲಲ್ಲಿ ಹಳ್ಳ ಹಳ್ಳ ಇವೆ, ಒಂಥರ ಕಾಲುವೆ ಥರ ಹಳ್ಳಗಳು ಬಿದ್ದಿವೆ.
ಹಾಂ ಹಾಂ
ಇನ್ನೊಂದೇನು ಅಂದರೆ, ಈ ಪಕ್ಕದಲ್ಲಿ ಕೆರೆ ಪಕ್ಕ ಕಾಂಪೌಂಡ್ ಸರಿ ಇಲ್ಲ. ಇಲ್ಲಿ ಕುರಿಗಳು ಬರ್ತವೆ, ಸಾಯಂಕಾಲ ಆದರೆ ಅನೈತಿಕ ಚಟುವಟಿಕೆಗಳು ನಡೀತವೆ. ಸಾಯಂಕಾಲ ಆದರೆ ಇಲ್ಲಿ ಕೇಳೋರಿಲ್ಲ, ಅನೈತಿಕ ಚಟುವಟಿಕೆಗಳು ನಡೀತವೆ. ಇಲ್ಲಿ ಹೆಂಗಸರು ಮುದುಕರು ಎಲ್ಲ ಬರ್ತಾರೆ. ಸುಮಾರು ಒಂದು 10 ಏರಿಯಾದಿಂದ ಇಲ್ಲಿ ಬರ್ತಾರೆ.
ಯಾವ ಏರಿಯಾ ಸರ್?
ಇಲ್ಲಿ ಪಕ್ಕದಲ್ಲಿ ಸೋಮೇಶ್ವರಪಾಳ್ಯ ಆಗಲಿ, ಹೊಸಪಾಳ್ಯ ಆಗಲಿ, ಪಕ್ಕದಲ್ಲಿ ಪಳ್ಳಗಿರಿಪಾಳ್ಯ, ಶಾಮೀರ್ ಮೊಹಲ್ಲ, ಜಹಾಂಗೀರ್ ಮೊಹಲ್ಲ, ತೋಟ್ಲಪಾಳ್ಯ, ಗುನಿಗೆಂಟಪಾಳ್ಯ, ಅಗ್ರಹಾರ, ಬಸವನಪಾಳ್ಯ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಎಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹೊಸಪಾಳ್ಯ, ಕಳ್ಳಗಿರಿಪಾಳ್ಯ.
ಇದಕ್ಕೆ ಸಂಬಂಧಪಟ್ಟವರು ತಿರುಗಿ ಇನ್ನೊಂದೇನು ಅಂದರೆ, ಈ ಲೈಟ್ಗಳಿಲ್ದಿದ್ದರೆ ಸಾಯಂಕಾಲ ಹಾವುಗಳು ತೊಂದರೆ. ಇಂಥ ಪಾರ್ಕು ಸುಮಾರು ಈ ನಮ್ಮ ಇದರ ಡಿಸ್ಟಿಕ್ನಲ್ಲೂ ಕೂಡ ಇಷ್ಟು ಉದ್ದ, ಇಷ್ಟು ಲೆಂತು, ಇಷ್ಟು ಇದು ಎಲ್ಲೂ ಇಲ್ಲ. ಸಾಹೇಬರು ನಾಗೇಶ್ ಸಾಹೇಬರು ಒಳ್ಳೆಯ ಕೆಲಸ ಅದಕ್ಕೆ ಸಂಬಂಧಪಟ್ಟರು, ಅದಕ್ಕೆ ಮುಂಚೆನೂ ಮಾಡಿದ್ರು ಏನೋ ಗೊತ್ತಿಲ್ಲ. ನಮ್ಗೆ ತಿಳಿದ ಮಟ್ಟಿದ್ದಂಗೆ ನಾಗೇಶ್ ಸಾಹೇಬರು ಇದಕ್ಕೆ ಈ ಮುಂದಿನ ಹಿಂದೆ ಇರ್ತಕ್ಕಂಥ ಶಾಸಕರು ನಾಗೇಶ್ ಸರ್ ಅವರು ಇದಕ್ಕೆ ಅನುದಾನ ಏನೋ ತಂದು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಹಾಕಿಬಿಟ್ಟು ಇದು ಪಾರ್ಕ್ ಏನೋ ಡೆವಲಪ್ ಆಗ್ತಾಯಿದೆ. ಬಟ್ ಏನು ಅಂದರೆ ನೀರು ಹಾಕೋರಿಲ್ಲ. ಈ ಮುಳಬಾಗಿಲು ನಗರಸಭೆ ಕಮಿಷನರ್ ಇದ್ದಾರಲ್ಲ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಇದಕ್ಕೆ ಗಮನ ಕೊಟ್ಟು ಈ ಬಿಲ್ ಗಿಲ್ ಏನಾದರೂ ಪೆಂಡಿಂಗ್ ಇದ್ದರೆ ಅವ್ರನ್ನ ಕರೆಸಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇದನ್ನು ರೆಡಿ ಮಾಡಬೇಕು.
ಆ ಐಟಮ್
ತಿರುಗಿ ಇನ್ನೊಂದೇನು ಅಂದರೆ, ಈ ಹುಡುಗರು ಅಲ್ಲಿ ಕೆಲವು ಇದಿದೆ, ಏನು ಈ ಐಟಮ್ ಇದು ಮಾಡೋದಕ್ಕೆ ಇದು ಒಂದು ಅವೆಲ್ಲ ಇನ್ನೂ ಕೆಲವು ಬಾಕಿ ಇದೆ.
ಐಟಮ್ ಕಿತ್ಕೊಂಡು ಹೋಗ್ಬಿಟ್ಟು
ಇದು ಈ ಮಕ್ಕಳು ಆಡೋ ನೋಡಿ ಪಾರ್ಕ್, ಮಕ್ಕಳು ಆಡ್ತಾರಲ್ಲ ಈ ಪಾರ್ಕಲ್ಲೆಲ್ಲ ನೋಡಿ ಕೆಲವೆಲ್ಲ ಹಂಗೆ ಬ್ಯಾಲೆನ್ಸ್ ಇದೆ. ಅಲ್ಲಿ ನೋಡಿ ಮಕ್ಕಳು ಉಯ್ಯಾಲೆ ಹೋಗೋದು, ಅದಕ್ಕೆ ಸಂಬಂಧಪಟ್ಟ ಇನ್ನು ಕೆಲವೆಲ್ಲ ಪೆಂಡಿಂಗ್ ಇದೆ. ಅಲ್ಲಿ ನೋಡಿ ಕಾಂಪೌಂಡು ಆ ಕಡೆ ಹಾರಿ ಹೋಗೋದು ಬರೋದು ಈ ಥರ ಮಾಡ್ತಾರೆ. ಆ ಪೆಂಡಿಂಗ್ ನೋಡಿ, ಆ ಪಾರ್ಕ್ ಸ್ವಲ್ಪ ಇದೆಲ್ಲ ಫೆನ್ಸಿಂಗ್ ಸ್ವಲ್ಪ ಹೈಟ್ ಹಾಕಬೇಕು, ಅದೆಲ್ಲ ಕಿತ್ತೋಗ್ಬಿಟ್ಟಿದೆ. ಇನ್ನು ನೋಡಿ ಆ ಟ್ರ್ಯಾಕ್ ನೋಡಿ ಬನ್ನಿ, ಟ್ರ್ಯಾಕ್ ಎಲ್ಲ ನೀವೇ ನೋಡಿದ್ದೀರಲ್ಲ, ಟ್ರ್ಯಾಕ್ ಯಾವ ಥರ ಇದೆ ಅಂತ.
ಈ ಟ್ರ್ಯಾಕ್ ಫೋಟೋ ಕೊಸು ಕಿಲಿಲಿ ನಿಮಗೆ.
ಕ್ಲೀನಿಂಗ್ ಇಲ್ಲ, ಕ್ಲೀನಿಂಗ್ ಇಲ್ಲ, ನೀರು ಹಾಕೋರಿಲ್ಲ, ನೀರು ಹಾಕೋರಿಲ್ಲ. ಆ ಗಿಡಗಳು ನೋಡಿ, ಆ ಕಡೆ ಗಿಡಗಳಿಲ್ಲ. ಸಾಯಂಕಾಲ ಆದರೆ ಕುರಿಗಳು ಬರ್ತಾ ಇರ್ತವೆ, ಎಮ್ಮೆಗಳು ಬರ್ತಾ ಇರ್ತವೆ. ಇದಕ್ಕೆ ಕಾಂಪೌಂಡು ಭದ್ರ ಭದ್ರ ನೀಟಾಗಿ ಈ ಕಡೆ ಹಾಕಿದ್ದಾರೆ ನೋಡಿ. ಆ ಥರ ಆ ಸೈಡು ಹಾಕಿದ್ರೆ ಎಲ್ಲ ರೌಂಡ್ ಬಂದರೆ ಅದೊಂದು ಕಟ್ಟೆ, ಸೋಮೇಶ್ವರ ಕಟ್ಟೆ ಕಡೆ ಆ ಕಡೆ ಓಪನ್. ಒಂಚೂರು ನೋಡಿ ಸರ್,
ಎಲ್ಲ ನೋಡಿ, 15 ದಿವಸ ಆಗಿದೆ ನೀರು ಹಾಕಿಲ್ಲ.
ನೀರೇ ಹಾಕಿಲ್ಲ. ಆಯಿತಾ ನೋಡಿ, ಕಾಂಪೌಂಡ್ ಈ ಥರ ಇರಬೇಕು. ಈ ಥರ ಹೈಟಾಗಿದ್ದರೆ ಕೆರೆ ಕಡೆ ಇನ್ನೊಂದು ನೋಡಿ ನೋಡಿ, ಆ ಪಕ್ಕ ಎಲ್ಲ ನೋಡಿ. ಬನ್ನಿ ಒಂಚೂರು ಬನ್ನಿ, ಇಲ್ಲಿ ನೋಡಿ, ನಾಯಿ ಸತ್ತೋಗಿರೋ ನಾಯಿ ಎತ್ಕೊಂಡ್ಬಂದು ಇಲ್ಲಿ ಹಾಕಿದ್ದಾರೆ. ಹೆಂಗೆ ಈ ನಾವು ವಾಕ್ ಮಾಡೋದು ಹೆಂಗೆ? ಆ ಸ್ಮೆಲ್ಲು ಅಲ್ಲಿ ನೋಡಿ, ಓಪನ್ ಆ ಕಡೆಯಿಂದ. ಅಲ್ಲಿ ಕಾಂಪೌಂಡ್ ನೋಡಿ, ಕಾಂಪೌಂಡ್ ನೋಡಿ, ಓಪನ್. ಇಲ್ಲಿ ನಾಯಿ ನೋಡಿದ್ರಾ?
ಹ್ಞೂ
ಓಪನ್ ನೋಡಿ. ಅಲ್ಲಿ ನೋಡಿ ಕಸ, ಇದು ಕಸ.
ಈಗ ನಿಮ್ಗೆ ತಿಳಿದಂಗೆ ಈ ಗಿಡಗಳು ಯಾವ ನಾಟಿ ಮಾಡಿರೋದು ಸರ್? ತಮ್ಮ ಹೆಸರು ಸರ್?
ನಮ್ಮ ಹೆಸರು ನಾಸಿರ್ ಖಾನ್.
ನೀವು ಇದೇ ಹಾಂ
ಇಲ್ಲಿ ಮುಳಬಾಗಲ್ಲು ಶಾಮೀರ್ ಮೊಹಲ್ಲ ನಮ್ಮ ಮನೆ. ಇಲ್ಲಿ ಮಾರ್ನಿಂಗ್ ಎಲ್ಲ ವಾಕಿಂಗ್ ಬರ್ತಾರೆ ನಾವು.
ಹಾಂ ಹಾಂ.
ಇಲ್ಲಿ ಎಲ್ಲ ಗಲೀಜಿದೆ ಇಲ್ಲ ಪಾರ್ಕ್ನಲ್ಲಿ.
ನಾಯಿಗಳು ಸತ್ತೋಗ್ಬಿಡಿ ಇಲ್ಲೇ ಆಗ್ತವೆ.
ನಾಯಿ ಎಲ್ಲ ಸುತ್ತೋಗ್ಬಿಟ್ಟು ಇಲ್ಲೇ ಇದ್ದಾರೆ ಅವರು. ಇಲ್ಲೇ ಇದ್ದಾರೆ.
ಈಗ ನೀವು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಿ ಇಲ್ಲಿಗೆ?
ಇಲ್ಲಿ ನಾವು ಒಂದು 3 ವರ್ಷದಿಂದ ಬರ್ತಾ ಇದ್ದೀನಿ.
ವಾಕ್ ಮಾಡ್ತಾಯಿದ್ದೀರಾ?
3 ವರ್ಷದಿಂದ ಇದು ಡೆವಲಪ್ ಇಲ್ಲ.
ಡೆವಲಪ್ ಇಲ್ಲ, ಏನಿಲ್ಲ. ಸರಿಯಾಗಿ ನಮಗೆ ಕನ್ನಡ ಬರೋದಿಲ್ಲ, ಅದಕ್ಕೋಸ್ಕರ ನಮಗೆ.
ಅಲ್ಲ, ಈಗ ನಾನು ಹೇಳ್ತಾ ಇರೋದಂದರೆ ನೀವು ಎಷ್ಟು ವರ್ಷದಿಂದ ಇಲ್ಲಿ ವಾಕ್ ಮಾಡ್ತಾಯಿದ್ದೀರಿ?
ಹಾಂ, 3 ಇಯರ್ಸು.
ಆವಾಗ ಪಾರ್ಕು ಮೊದಲ ಥರ ಇದೆಯಾ, ಏನು ಚೇಂಜಸ್ ಏನೋ ಆಗಿದೆಯಾ
ಅದೇ ಅದೇ ಯಾವ ಥರ ಇದೆ ಆ ಥರನೇ ಇರೋದು ಅದು.
ಬರೀ
ಹಾಂ,
ನಿಮಗೆ? ಈಗ ಏನನ್ನು ಆಗಿದೆ ಇಲ್ಲಿ ಪಾರ್ಕಲ್ಲಿ? ಯಾಕೆ ಏನು
ಎಲ್ಲ ಗಲೀಜಿದೆ ಎಲ್ಲ, ಇದು ಒಂದು ಥರ ಇದೆ. ಇದು ನೋಡೋಕ್ಕೆ ಚೆನ್ನಾಗಿಲ್ಲ, ಏನು ಮಾಡೋದು? ಹಾಂ, ವಾಕಿಂಗ್ ಎಲ್ಲಿ ಲೇಡೀಸ್ ಇಲ್ಲ ಅಲ್ಲಿ ಎಲ್ಲ ಬರುತ್ತೆ ಅವರು. ಹಾಂ, ಪಾರ್ಕ್ ಕ್ಲೀನ್ ಮಾಡಬೇಕು, ಎಲ್ಲ ಕ್ಲೀನ್ ಮಾಡಬೇಕು, ಲೈಟ್ ಹಾಕಬೇಕು ಸರಿಯಾಗಿ. ಹಾಂ, ಇಲ್ಲಿ ಇದು ಡ್ರಿಂಕ್ಸ್ ಮಾಡೋದು ಅವರು ಜಾಸ್ತಿ ಇದೆ. ಹಾಂ, ಪ್ರಾಬ್ಲಮ್ಮು ಸ್ವಲ್ಪ ನೋಡಬೇಕು, ಯಾರನ್ನ ಪ್ಯೂನು ಯಾರನ್ನ ಇಡಬೇಕು ಇಲ್ಲಿ. ಹಾಂ, ಅದಕ್ಕೋಸ್ಕರ ನಾವು ದಯವಿಟ್ಟು ಇದು ಹೇಳ್ತಾ ಇರೋದು ಅಷ್ಟೇ. ಹಾಂ,
ಯಾರಿಗೆ ಮನವಿ?
बहुत प्रॉब्लम है पार्क में, इस वास्ते पूरा तुम्हें क्या करना है कि तुम्हें पूरे नगर सभा के जो ये हैं अध्यक्ष को, इन्होंने सभी हाँ इसका बारे में सोच को ये पार्क को पाक कर को जरा थोड़ा ये गाँव ये पूरा प्लेटफॉर्म कर को, हाँ ये घास पूरा क्लीन से पाक करा को एकदम जंगल की जगह जैसा है ये, अड़वी के जगह, इसे पाक साफ कर को पार्क कर दो, पाखना ये पाक भी नहीं क्या भी नहीं, एकदम जंगल के जैसा है, इसे पाक साफ कराओ, इसे अच्छा रिश्ता आदमी भी आती हैं हाँ फिरने के लिए।
ಉಂಟಾ ಹೋಟ್ಲಾ? ಹಾಂ ಹಾಂ, ಓಕೆ ಓಕೆ ಓಕೆ.
ओके।
ಅಂದರೆ ಲಾಸ್ಟು ಈ ತಾಲೂಕು ಆಫೀಸ್ ಮುಂದೆ ಇದೆಯಲ್ಲ, ರಾಮ ಮಂದಿರ ಹತ್ರ ಪಾರ್ಕು, ಪಾರ್ಕ್ ಆ ಥರ ನಮಗೆ ಡೆವಲಪ್ ಮಾಡಿಕೊಟ್ರೆ ಮಾನ್ಯ ಶಾಸಕರಿಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಋಣಿಯಾಗಿರ್ತೀವಿ. ಈ ಸುತ್ತಮುತ್ತ ಒಂದು 10-12 ಪಾಳ್ಯದವರು ಈ ಋಣಿಯಾಗಿರ್ತೀವಿ ಅಂತ ವಿನಂತಿಸಿಕೊಳ್ಳುತ್ತೇನೆ.
ಲೈಟಿಂಗು.
ನಮ್ಮ ಹೆಸರು ಗಣೇಶ್ ಕುಮಾರ್ ಅಂತ. ನಾವು ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ದೀವಿ. ಜಾಸ್ತಿ ಇಲ್ಲಿ ಅವ್ಯವಸ್ಥೆಗಳು ಎದ್ದು ಕಾಣ್ತಾ ಇದೆ. ಪಾರ್ಕ್ ಅಂದರೆ ನಮ್ಮ ಇಡೀ ಕೋಲಾರ ಡಿಸ್ಟಿಕಲ್ಲೇ ಮೇ ಬಿ ಇದ್ರೆ ನಮ್ಮ ಮುಳಬಾಗಿಲಲ್ಲಿ ದೊಡ್ಡ ಪಾರ್ಕ್ ಅಂದರೆ ಇದೆ. ಆರಾಮಾಗಿ ಬಂದು ವಾಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಏನಂದರೆ ಇಲ್ಲಿ ನೀರು ಹಾಕೋರು ಗತಿ ಇಲ್ಲ, ಇಲ್ಲಿ ಮೈಂಟೆನೆನ್ಸ್ ಮಾಡೋರು ಯಾರೂ ಇಲ್ಲ. ಒಂದು ಫ್ಯಾಮಿಲಿ ಇರಬೇಕು. ಗೇಟ್ಗಳು ಇಲ್ಲಿ ಓಪನ್ ಅಂದರೆ ಸುಮಾರು ಒಂದು ಐದಾರು ಕಡೆ ಓಪನ್ ಇದೆ. ಎಲ್ಲಿ ಬೇಕಂದ್ರೆ ಅಲ್ಲಿ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಎಮ್ಮೆಗಳು ಇಲ್ಲೇ ಮೇಯೋದು, ಹಸುಗಳು ಇಲ್ಲೇ ಮೇಯೋದು, ಕುಡಿಯೋರ್ಗೂ ಇಲ್ಲೇ ಬಂದು ದೊಡ್ಡ ಅಡ್ಡ ಆಗ್ಬಿಟ್ಟಿದೆ. ಅದು ಬಿಟ್ಟು ಮತ್ತೆ ಗಾಡಿಗಳು ಆ ಕಡೆಯಿಂದ ಕಟ್ಟೆ ಮೇಲೆಯಿಂದ ಅಲ್ಲೂ ಕೂಡ ಕಾಂಪೌಂಡ್ ಹಾಕಿಲ್ಲ. ಗಾಡಿಗಳು ಬರೋದು, ಈ ಪರೋಡಿಗಳು ಸ್ವಲ್ಪ ಇರ್ತಾರೆ ಅವರು ಇವರು ಅಲ್ಲಿ ಬರೋದು, 10 ನಿಮಿಷ ಮಾತಾಡೋದು, 20 ನಿಮಿಷ ಬರೋದು. ಯಾರನ್ನ ಹುಡುಗಿರು ಬಂದರೆ ಇದಾಗ್ತದೆ. ಒಂಟಿ ಸಂಡೆ ಹುಡುಗಿರು ಬರೋಕ್ಕಾಗಲ್ಲ. ದಯವಿಟ್ಟು ನಗರಸಭಾ ಅಧ್ಯಕ್ಷರಿಗೂ ಮತ್ತು ಇದಕ್ಕೆ ಸಂಬಂಧಿಸಿದ ಕಮಿಷನರ್ಗೂ ಮತ್ತು ಯಾರ್ಯಾರು ಇದ್ದಾರೋ ಇವರಿಗೆ ಒಂದೇ ನಾವು ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ಇಲ್ಲೇನಿದೆ ಕ್ಲೀನಾಗಿ ರೆಡಿ ಮಾಡಿಸಿ.
ಕಮಿಷನರ್ ಸರ್.
ಫುಲ್ಲು ಹುಲ್ಲು ಅನ್ನೋದೇ ಇಲ್ಲ, ಫುಲ್ಲು ಡ್ರೈ ಆಗಿಬಿಟ್ಟಿದೆ. ನೀರು ಹಾಕೋರ್ ಗತಿ ಇಲ್ಲ ಇಲ್ಲಿ. ಮೈನು ನೀರು ಅನ್ನೋದೇ ಹಾಕೋರಿಲ್ಲ ಇಲ್ಲಿ. ನೀರು ಹಾಕಿಲ್ಲ. ಕಾಂಪೌಂಡ್ ವಾಲಲ್ಲಿ ಕರೆಕ್ಟಾಗಿ ಮಾಡಿ. ಇಷ್ಟು ಮಾತ್ರ ಮಾಡಿದ್ರೆ ತಮಗೆ ನಾವು ಜಾಸ್ತಿ ಋಣಿ ಆಗಿರ್ತೀವಿ. ಸಮೃದ್ಧಿ ಮಂಜಣ್ಣವ್ರಿಗೆ ಬೇಡ್ಕೊಳ್ಳೋದೇನೆಂದರೆ, ದಯವಿಟ್ಟು ಈ ಕಡೆ ಸ್ವಲ್ಪ ಗಮನ ಹರಿಸಿ ಈ ಪಾರ್ಕ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋದನ್ನು ಹೇಳಿ.
ಅಭಿವೃದ್ಧಿ.
ಒಂದು ವಿಸಿಟ್ ಮಾಡಿದ್ರಿ ಪಾರ್ಕ್ ಹತ್ರ, ನಾವು ನೋಡಿದ್ದೀವಿ. ದಯವಿಟ್ಟು ಸರ್, ನೀವು ಸ್ವಲ್ಪ ಈ ಕಡೆ ಬಂದು ಗಮನ ಹರಿಸಿ ಸರ್.
ನಿಮ್ಗೆ ಇಲ್ಲಿ ಏನಾಗಬೇಕು, ಏನೇನು ರೆಡಿ ಆಗಬೇಕು?
ಇದು ఇంప్రూవ్మెంట్ చేయాల, వాకింగ్ వచ్చే వాళ్ళకి కొంచెం సౌకర్యం చేయాల. అంత మాత్రము ఏమి ఇప్పటికి 10 ఏళ్ళకి ఏమీ లే, ఊరికే చేస్తా ఉన్నారు, పోతా ఉన్నారు, ఏమి చేస్తా ఉన్నారు.
ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬಂದ್ಬಿಟ್ಟು ಎಲ್ಲ ಕುಡಿದು ಬಿಸಾಕಿರುವಂಥ ಇದು ಮದ್ಯಪಾನದ ಒಂದು ಬಾಟಲ್ಗಳು ನೋಡ್ತಾ ಇರ್ಬೋದು ಇಲ್ಲಿ. ವೀಕ್ಷಕರೇ, ಈಗ ಇಷ್ಟೊತ್ತು ನಾವು ನಮ್ಮ ಇಲ್ಲಿನ ಪ್ರತಿನಿತ್ಯ ಬರುವ ವಾಕ್ ಮಾಡುವ ಸಾರ್ವಜನಿಕರಲ್ಲಿ ಒಂದು ಅವ್ರ ಹತ್ರ ನಾವು ಅಭಿಪ್ರಾಯ ಕೇಳಿದ್ವಿ, ಏನು ಸಮಸ್ಯೆ ಪಾರ್ಕ್ ಏನು ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಈಗ ನೋಡ್ತಾ ಇರೋದು ದೃಶ್ಯಗಳು ಇವೆಲ್ಲ ನೋಡಿ. ಪಾರ್ಕು ಮುಂದೆ ಇರುವಂಥ ಗೇಟು ನೋಡಿ, ಗೇಟು ಇಲ್ಲಿ ಹೆಂಗಿದೆ, ಎಲ್ಲ ಗಲೀಜು, ಯಾವುದೇ ನೀಟ್ನೆಸ್ ಇಲ್ಲ, ಏನಿಲ್ಲ ಇಲ್ಲಿ ನೋಡ್ತಾ ಇರ್ಬೋದು.